NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಭಗವಂತನ ಒಲಿಮೆಗೆ ಆಡಂಬರದ ಪೂಜೆ ಪುರಸ್ಕಾರಗಳು ಬೇಕಾಗಿಲ್ಲ. ನಿಜವಾದ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಆರಾಧಿಸಿದರೆ ಸಾಕು, ದಯಾಮಯನಾದ ಭಗವಂತನು ಒಲಿದು ಹರಸಿ ಆಶೀರ್ವದಿಸುತ್ತಾನೆ. ಮಹಿಳಾ ಹೋರಾಟಗಾರ್ತಿ ಜಯಂತಿ ಅಭಿಮತ. ಬೆಂಗಳೂರಿನ ಹೆಗ್ಗನಹಳ್ಳಿಯ ಕ್ರಾಸ್ನಲ್ಲಿರುವ ಶ್ರೀ ಮದನಘಟ್ಟಮ್ಮ ದೇವಾಲಯದ ಆವರಣದಲ್ಲಿ ಆಷಾಢ ಏಕಾದಶಿಯ ಅದ್ದೂರಿಯಾಗಿ ನಡೆದ ಶ್ರೀ ಚೌಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವ ಹಾಗೂ ಶ್ರೀ ಶನೇಶ್ವರ ಸ್ವಾಮಿಯ ಹರಿಕಥಾ ಕಾರ್ಯಕ್ರಮ. ನೂರಾರು ಭಕ್ತರು ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಪ್ರಸಾದದಲ್ಲಿ ಭಾಗಿಯಾಗಿದ್ದರು. ಕೃಷ್ಣರಾಜಪೇಟೆ ತಾಲೂಕಿನ ಶೀಳನೆರೆ ಹೋಬಳಿಯ ರಾಯ ಸಮುದ್ರ ಗ್ರಾಮದ ಕೀರ್ತಿ ಶೇಷರಾದ ಡ್ರಾಮಾ ಮಾಸ್ಟರ್ ಶ್ರೀ ರಾಮಕೃಷ್ಣಯ್ಯ ಹಾಗೂ ಶ್ರೀಮತಿ ನಾಗಮ್ಮ ಅವರ ಕುಟುಂಬದ ಸದಸ್ಯರಾದ ಶ್ರೀಮತಿ ಜಯಂತಿ, ಮೀನಾ ತ್ಯಾಗರಾಜ್, ನಾಗೇಶ್ ಹಾಗೂ ಕುಟುಂಬ ವರ್ಗದವರು ಹೆಗ್ಗನಹಳ್ಳಿ ಕ್ರಾಸ್ನಲ್ಲಿರುವ ಶ್ರೀ ಮದನಘಟ್ಟದಮ್ಮ ದೇವಾಲಯದ ಆವರಣದಲ್ಲಿ ಅದ್ದೂರಿಯಾಗಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವ ನಡೆಸಿ, ಶ್ರೀ ಶನಿದೇವರ ಹರಿಕಥೆಯನ್ನ ಆಯೋಜಿಸಿ ಅನ್ನ ಪ್ರಸಾದವನ್ನ ವಿತರಿಸಿ ಭಕ್ತಿ ಪರಾಕಾಷ್ಠೆಯನ್ನ ಮೆರೆದರು. ಕೃಷ್ಣರಾಜಪೇಟೆ ತಾಲೂಕಿನ ಮಹಿಳಾ ಹೋರಾಟಗಾರ್ತಿ ಹಾಗೂ ಸಮಾಜ ಸೇವಕರಾದ ಶ್ರೀಮತಿ ಜಯಂತಿಯವರು ಮಾತನಾಡಿ, ಇಂದಿನ ಒತ್ತಡದ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಿಂದ ಮಾತ್ರ ನಾವು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ಪಡೆಯಬಹುದಾಗಿದೆ. ನಿಜವಾದ ಭಕ್ತಿಯಿಂದ ಭಗವಂತನನ್ನು ಆರಾಧಿಸಿ ಪೂಜಿಸಿದರೆ ಸಾಕು, ದಯಾಮಯನಾದ ಭಗವಂತನು ಒಲಿದು ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಹರಸಿ ಆಶೀರ್ವದಿಸುತ್ತಾನೆ. ಆದ್ದರಿಂದ ಮಾನವರಾದ ನಾವು ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ ಹಾಗೂ ಧರ್ಮದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಲು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ನಾವು ಮಾಡುವ ಯಾವುದೇ ಕಾಯಕದಲ್ಲಿ ನಿಜವಾದ ಶ್ರದ್ಧಾ ಭಕ್ತಿಯನ್ನ ಹೊಂದುವ ಮೂಲಕ ಗುರಿ ಸಾಧನೆ ಮಾಡಬೇಕು ಎಂದು ಜಯಂತಿ ಕರೆ ನೀಡಿದರು. ನಾಡಿನ ಖ್ಯಾತ ಹರಿಕಥಾ ವಿದ್ವಾಂಸರಾದ ಡಾಕ್ಟರ್ ಅಜಂತಾ ಮೂರ್ತಿ ತಂಡದವರು ಶ್ರೀ ಶನಿ ಭಗವಂತನ ಹರಿಕಥಾ ಕಾರ್ಯಕ್ರಮವನ್ನ ನಡೆಸಿಕೊಟ್ಟರು. ಮಂಡ್ಯ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶೀಳನೆರೆಯ ಅಂಬರೀಶ್ ವಿಶೇಷ ಆಹ್ವಾನಿತರಾಗಿ ಶನಿ ಕಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೃಷ್ಣರಾಜಪೇಟೆ ತಾಲೂಕಿನ ಶೀಳನೆರೆ ಹೋಬಳಿಯ ಹರಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯ ಸಮುದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನೂರಾರು ಗ್ರಾಮಸ್ಥರು ಶ್ರೀ ಚೌಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ವರದಿ ಡಾಕ್ಟರ್ KR Neelakantha, Krishnarajpet, Mandya.
Chowdamma ಅಂತ ನನ್ನ ಅಮ್ಮ ಇದ್ದಾರೆ, ಕೋಡಳ್ಳಿ ಮಾರಮ್ಮ ಅಂತ ಇದ್ದಾರೆ. ಮತ್ತು ನನ್ನಮ್ಮನ್ನ ಅಲ್ಲಿ ಬಂದು ಮನೆ ಇಲ್ಲದ ಇರೋದ್ರಿಂದ ಈಗ ಆಯಮ್ಮನ್ನ ಚೌಡಮ್ಮನ್ನ ಇಲ್ಲಿ ನನ್ನ ಬೆಂಗಳೂರಿನಲ್ಲೇ ನಾನು ಯಗ್ನಳ್ಳಿ ಕ್ರಾಸ್ನಲ್ಲಿ ಆ ತಾಯಿ ನೆಲೆಸಿದ್ದಾರೆ. ಅಲ್ಲಿಂದ ಇವಾಗ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಸ್ತಾ ಇದ್ದೀನಿ. ಶನೇಶ್ವರ ಸ್ವಾಮಿಯವ್ರನ್ನ ಹರಿಕಥಾ ಭಾಗವನ್ನು ಮಾಡಿಸ್ತಾ ಇದ್ದೀನಿ.
ಇಲ್ಲೇ ಬೆಂಗಳೂರಿನವರೇ ಅಂಜನಾಮೂರ್ತಿಯವರ ವೃಂದ ಕಡೆಯಿಂದ ತುಂಬ ಚೆನ್ನಾಗಿ ವರ್ಷ ವರ್ಷ ನಡೆಸ್ಕೊಡ್ತಾರೆ. ಎಲ್ಲ ಕುಟುಂಬದವರು ಸ್ವಾಗತ ಮಾಡಿ ಎಲ್ಲರೂ ಈ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನನ್ನ ನಮಸ್ಕಾರಗಳು.
ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲೇನು ನೋಡ್ತಿದ್ದೀರಾ, ಸ್ವಾಮಿ ಶ್ರೀ ಶನೇಶ್ವರ ಅವ್ರದ್ದು ಪೂಜೆ ನಡೆಸ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ತಾತ ಮೊದಲಿಂದಲೂ ನಡೆಸ್ತಿದ್ರು, ರಾಮಕೃಷ್ಣಯ್ಯ ಅಂತ. ಕೇರ್ಪೇಟೆ ತಾಲೂಕು ಸೀಳ್ನೆರೆ ಹೋಬಳಿ ರಾಯಸಮುದ್ರ ಅಂತ ಗ್ರಾಮ. ಅವರು ಈ ಒಂದು ಆಷಾಢ ಮಾಸದಲ್ಲಿ ಒಂದು ಉಪವಾಸ, ಸಾರಿ, ಉಪವಾಸ ಅಂತ.
ನಮಸ್ಕಾರ. ನಮ್ಮ ಊರು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕು ರಾಯಸಮುದ್ರ ಗ್ರಾಮ. ರಾಮಕೃಷ್ಣಯ್ಯ ಅಂತ ನಮಗೆ 3 ಜನ ಹೆಣ್ಮಕ್ಳು. ಅವತ್ತು ಬಡಸ್ಥಾನದಿಂದ ನಾವು ಪೂಜೆ ಮಾಡಿಸ್ತಾ ಇದ್ವಿ. ಇವತ್ತು ನಾವೆಲ್ಲ ಒಂದು 10 ಜನಕ್ಕೆ ಅನ್ನ ಹಾಕಷ್ಟು ದೇವರು ನಮಗೆ ಕೊಟ್ಟವನೆ. ಉಪವಾಸ ಅಂತ ಹೇಳಿ ನಮ್ಮ ಕೇರ್ಪೇಟೆ ಕಡೆ ಒಂದು ಹಬ್ಬ ಬರುತ್ತೆ. ಆ ಹಬ್ಬದಲ್ಲಿ ನಾವು ವರ್ಷ ವರ್ಷ ನಮ್ಮ ತಂದೆ ಶನಿದೇವ್ರ ಕತೆ ಮಾಡಿಸ್ತಾ ಇದ್ರು. ಆ ಕತೆನ ನಮ್ಮ ದೊಡ್ಡಕ್ಕ ರಾಧಮ್ಮ ಅಂತ ವಹಿಸ್ಕೊಂಡಿದ್ದಾರೆ. ಅವರು ಆ ಕತೆನೇ ಮಾಡಿಸ್ತಾ ಇದ್ದಾರೆ. ಇವತ್ತು ಮುಂದೆ ವಿಡಿಯೋದಲ್ಲಿ ನೀವು
ಮಾತು ಬರ್ತಾ ಇಲ್ಲ ಯಾಕೆ?
ಒಂದೇ ಒಂದು ಸೆಕೆಂಡ್ ನಾನು ವಿಡಿಯೋ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಾನು ಮಾತ್ರ ಕಣ್ಣಲ್ಲಿ ನೀಟಾಗಿ ನೋಡಿದೆ.
ಅಲ್ಲೇ ಇದ್ರ ಮೇಲೆ
ಅದು ಹಿಂಗ್ ವಿ ಶೇಪಲ್ಲಿ ದಪ್ಪ ತಿಂತಲ್ವಾ? ಇಲ್ಲ, ನನಗೆ ಒಂದೇ ಕಣಗ್ಲೆ ಒಂದ್ ಕಾಣಿಸ್ತು. ಕಳ್ಸೋದ್ ಅಬ್ಸರ್ವ್ ಮಾಡ್ಲಿಲ್ಲ.
ಹೋಗಿ ಅಲ್ಲಿ ಸ್ವಲ್ಪ ಟೆನ್ಷನ್ ಹಾಕಕ್ಕೆ ಅದು ಹಂಗೇನೆ.
ನನಗೆ ಗಂಟೆ ಸೆಟ್ ಆಗಿಲ್ಲ, ಗಂಟೆ ಸೆಟ್ ಆಗಿದ್ರೆ ಅದ್ರ ಕಥೆನೇ ಬೇಕಿತ್ತು.
ನಮಗೆ
ನಮ್ಮವೆಲ್ಲ ಡುಂಕು ನಕ್ಕ ನಕ್ಕ ನಕ್ಕನಲ್ಲೇ ಬರೋವು.
ದೊಡ್ಡದು ನಿಮ್ದವೆ ನಿಮ್ಮವೆಲ್ಲ ಅವಯ್ಯ ಅವಯ್ಯ.
ಆ
ದೊಡ್ಡದ ಗಂಟೆ ಇರೋದು ಮನೆಗಳಲ್ಲಿ.
ಇವತ್ ನೋಡಿ ಹೆಂಗ್ ಬರ್ಸ್ತೀವಿ ಸಾಯಂಕಾಲಿ.
ನಮ್ಮವೆಲ್ಲ ಡುಂಕು.
ಈಗ ಅವ್ರು ತರ್ತಾರಲ್ವಾ, ಚೌಡಮ್ಮ ತರಲ್ವಾ?
ಗೊತ್ತಲ್ಲ, ಹೋದ ವರ್ಷ ನೋಡಿದ್ರಲ್ಲ
ಗೊತ್ತಿಲ್ಲ.
ಏಯ್
ನೀವು, ಬಂದಿರಲ್ಲ ಮಮ್ಮಿ ಮನೆ ಮುದ್ದಿನ ಪಾಡಿಗೆ ಹೋದ ವರ್ಷ.
ಈಗ ತತ್ತಾರ ಬಿಡ್ತಾರ, ನಾನು ಅಲ್ಲಿ ಏನಾರ ಕನ್ಸ್ಬಿದ್ದೆ ನನಗೆ.
ಅಲ್ಲ, ಪೂಜೆ ಮಾಡಕ್ ತರಕಿಲ್ವಾ?
ಅದು ಅವನಿಗೆ ಬಿಟ್ಟಿದ್ದದು.
ಸೌಮ್ಯ ಪ್ರೇಮ ನೀರು
ಎಲ್ಲಿಕ್ಕಿದೆ ಮಾಡಿ ಬಾಟ್ಲ?
ಅವಳು ವಾಷಿಂಗ್ ಮಿಷಿನ್
ಅದಕ್ಕೆ
ಓ ಮ್ಯಾಗಡೆ ದೀಪ ಹಚ್ಚು, ದೀಪ ಹಚ್ಚು.
ಆಯ್ತು, 1 ಲಕ್ಷ ತಗೋತೀವಿ.
ಅವಳ ಅಲೆ ಹಚ್ಚಿದ್ದು ಸುಣ್ಣ ಅಲ್ಲೇ ಐತೆ ನೋಡೆ, ಒಂದ್ ಬಾಟ್ಲಲ್ಲಿ ಐತೆ.
ನಮ್ದೇ ನಾನಾ ಹುಡುಗರಲ್ಲಿ ಮೇಂಟೈನ್ ಮಾಡ್ತಿರೋದು.
ಆ ಗ್ಲಾಸು ಗ್ಲಾಸು
ದುಡ್ಡು ಕಟ್ಟು ಅನ್ನ ಹೇಳ್ತೀನಿ ಅವಾಗ ಅವಾಗ.
ನಾವೇ ಅದು ಮೇಂಟೈನ್ ಮಾಡ್ಕೊಂಡು ನಾವೇ ದೀಪ.
ಅದಕ್ಕೆಲ್ಲ ನಾವೇ ಅಲಂಕಾರ ಮಾಡೋದು ನಾವು.
ಅಲ್ಲ, ಅವ್ರು ಹೋಗೋರಿಂದ ಅವ್ರಿಗೆ ಗೊತ್ತಾಯ್ತು.
ಹಾ, ಪ್ರತಿ.
ಎಲ್ಲದಕ್ಕೂ ಆಗ್ತಾ
ಕರುಣದಿಂಪಾಲಿಸು ಸೆರಗೊಡ್ಡಿ ಬೇಡುವೆ, ಕರುಣದಿಂಪಾಲಿಸು. ತರಳನಿಯನ್ನಯ ಕೊರಳ ಮಾಂಗಲ್ಯವ, ತರಳನಿಯನ್ನಯ ನಯ ಕೋರಳ ಮಾಂಗಲ್ಯವ ಸೆರಗೊಡ್ಡಿ ಬೇಡ ಅಣ್ಣ ಅಣ್ಣ. ಅರಿಯದೆ ಮಾಡಿದ ಅಪರಾಧಗಳ, ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಪೊರೆಯೈ ಪೊರೆ ಮಾಧವನೇ, ಸೆರಗೊಡ್ಡಿ ಬೇಡುವೆ ಕೃಷ್ಣ ಕೃಷ್ಣ ಕೃಷ್ಣ. ಐವರ ಪಾಂಡವರ ಕೂಗಿ ಕರೆದೆ ಇಂದಿಗೆ ಈ ಕಷ್ಟವೋ ಸೆರಗೊಡ್ಡಿ ಬೇಡುವೆ ಕರುಣದಿಂಪಾಲಿಸೋ ತರಳನಿಯೇ ನಯ ಕೋರಳ ಮಾಂಗಲ್ಯವ ಸೆರಗೊಡ್ಡಿ ಬೇಡುವೆ ಕೃಷ್ಣ ಕೃಷ್ಣ ಕೃಷ್ಣ.